ಪ್ರವೀಣ್ ಗೌಡ ಅವ್ರನ್ನ ಇಂಟರ್ವ್ಯೂ ಮಾಡಿದಾಗ ನಿಮ್ಮ ಹತ್ರ ಟ್ರೈಲರ್ ಲಾಂಚ್ ಮಾಡೋದಕ್ಕೆ ಬರೋಕ್ಕಾಗಿಲ್ಲ, ಟೀಸರ್ ಲಾಂಚ್ ಮಾಡೋದಕ್ಕೆ ಬಂದಾಗ ದರ್ಶನ್ ಸರ್ ಬಗ್ಗೆ ಒಂದಷ್ಟು ಜನ ನೆಗೆಟಿವ್ ಆಗಿ ಹೇಳ್ತಾರೆ, ಏನ್ ಹೇಳ್ತೀರಾ ಅಂತ ಅವ್ರಿಗೆ?
ಪ್ರವೀಣ್ ಹೇಳಿದ್ರ? ಬಾಪ ಬಾ ಹೇಳು. ಏನು ಅವನು ಏನೇನೋ ಮಾತಾಡ್ತಾನೆ ಸರ್, ಸೀರಿಯಸ್ ಆಯ್ತಾ? ಬಂದಾಗ ಏನೋ ಆಗಿರುತ್ತೆ, ಎಲ್ಲ ನಾವು ಹ್ಯಾಂಡಲ್ ಮಾಡ್ತೀವಿ.
ಕಾಮನ್ ಆಗಿ ಏನಾಗುತ್ತೆ ಸರ್, ಒಬ್ಬ ನಟ ಕೇರ್ಪಟ್ಟ ವ್ಯಕ್ತಿಗಳು ಅವ್ರ ಬಗ್ಗೆ ಇವ್ರ ಬಗ್ಗೆ.
ಬಂದವ್ರದ್ದು ತಪ್ಪಲ್ಲ ಸರ್, ಒಂದು ಟ್ರೈ ಮಾಡಿರ್ತಾರೆ, ಆವಾಗ ಅವ್ರಿಗೆ ಅರ್ಥ ಆಗಿರುತ್ತೆ ನಮ್ಗೆ ಹಿತ್ತಾಳೆ ಕಿವಿ ಇಲ್ಲ, ಎರಡು ಕೈಗಳಿದ್ದಾವೆ ಅಂತ ಗೊತ್ತಾದ್ಮೇಲೆ ಮನೆಗೆ ಹೋಗಿರ್ತಾರೆ ಅಷ್ಟೇ. ಎಲ್ಲರೂ ಟ್ರೈ ಮಾಡ್ತಾನೆ ಇರ್ತಾರೆ, ಅದಕ್ಕೆ ತಪ್ಪು ಅಂತ ನಾವು ಹೇಳೋಕ್ಕಾಗಲ್ಲ, ಬಿಟ್ಬಿಡ್ಬೇಕಷ್ಟೇ. See, I am not interested in ನನ್ನ ಮನೆಗೆ ಬಂದಾಗ ಬೇರೆ ಕಲಾವಿದರ ಬಗ್ಗೆ ಇನ್ನೊಬ್ಬರ ಬಗ್ಗೆ ಮಾತಾಡೋದು ನಮಗೆ ಯಾಕೆ ಬೇಕು? ನಮ್ದು ಮಾತಾಡೋಣ ಬನ್ನಿ. ತಮಾಷೆ ಮಾಡ್ಬೇಕಾದ್ರೆ at the cost of somebody ನಾವ್ಯಾಕೆ ನಗಬೇಕು? ನಮಗೆ ಜೋಕ್ ಮಾಡೋಕ್ಕೆ ಬರಲ್ಲ ಅಂದರೆ ಸುಮ್ಮನೆ ಕೂತಿರ್ಬೇಕು. ಯಾರ್ದು ಹೆಸರು ಹೇಳ್ಕೊಂಡು ತಮಾಷೆ ಮಾಡ್ಕೊಂಡು ನಗಾಡೋದಲ್ಲ, ಅಥವಾ ನಾನು ಮಾತು ಕೇಳ್ತೀನಂತ ನನಗೆ ಹೇಳೋದಲ್ಲ. ಸಿ, ಎದುರುಗಡೆ ಕೂತಿರೋ ವ್ಯಕ್ತಿ ನಮಗೂ ಅವ್ರಿಗೂ ಸಂಬಂಧ ಹೇಗೆ ಇರಲಿ, ಅವ್ರದ್ದು ಸಾಧನೆಗಳಿರ್ತವೆ, ಅವ್ರದ್ದು ಕಷ್ಟಗಳಿರ್ತವೆ, ಸುಖಗಳಿರ್ತವೆ. ಆ ಸಾಧನೆಗೆ ನಾವು ಗೌರವ ಕೊಡಬೇಕು. ಕೊಡಬೇಕು ಅಂದರೆ ಅವರ ಅನುಪಸ್ಥಿತಿಯಲ್ಲಿ ನಾವು ಮಾತಾಡೋದು ಏನೇ ಥರ ಮಾತಾಡೋದು ತಪ್ಪಾಗುತ್ತೆ. ಒಳ್ಳೇದು ಮಾತಾಡೋಕ್ಕಾಗಲಿಲ್ವ, ಕೆಟ್ಟದ್ದು ಯಾಕೆ ಮಾತಾಡಬೇಕು? ನಮಗೆ ಯಾಕೆ ಬೇಕು? ನಾನು ಕೇಳಿದ್ನ, ಬಂದ ತಿನ್ನ ಕುಡ್ದ ಓದ್ನ ಅಂತ ಇರಬೇಕು. ಬೇರೆಯವ್ರ ವಿಚಾರ ಯಾಕೆ ಹೇಳಿ
ಇದೇ ವಿಚಾರ.
ಬೇಡ ಅಷ್ಟು, ನಮ್ಗೆ ಯಾಕೆ ಬೇಕು? Anyone else? ಹಾಂ, ಒಂದು ನಿಮಿಷ. ಅವಾಗ ನಿಮಗೆ ಹೇಳಿದ್ದೆ. ಹಾಂ
ಮತ್ತೆ ಸ್ಪರ್ಶ ಮೂವಿ, ಮತ್ತೆ ಸ್ಪರ್ಶ ಟು.
ಹಾಂ ಸ್ಪರ್ಶ ಟೂನ ಯಾವ ಸಿನಿಮಾಲಿ ಎಬ್ಬಿಸ್ತಾ ಇದ್ದೀರಾ ಗೊತ್ತಾ ನೀವು? ಹಾಂ, ಅಯ್ಯೋ ದೇಸಾಯಿ ಸರ್ನ ನನ್ನ ಗುರುಗಳು ಸರ್ ಅವರು, ನನಗೆ ಸಿನಿಮಾ ಹೇಳ್ಕೊಟ್ಟವರು, ನನಗೆ ಹೀಗಿರಬೇಕು ಅಂತ ಕಲ್ತಿದ್ದೆ ಅವ್ರ ಹತ್ರ ನಾನು. ಬಟ್ ವಾಪಸ್ ಅವ್ರನ್ನ ಹೋಗಿ ಎಬ್ಸಿ ಗುರುಗಳೇ ಬನ್ನಿ ಎರಡನೇ ಭಾಗಕ್ಕೆ ಅನ್ನೋ ಧೈರ್ಯ ನನಗಿಲ್ಲ, ಗೊತ್ತಿಲ್ಲ ಅಯ್ಯೋ. ಹ್ಞೂ ಚೆನ್ನಾಗಿದೆ, ಟಾಕೆ ಚೆನ್ನಾಗಿದೆ. ಬೇರೆ ಎನಿವನ್ ಎಲ್ಸ್ ಮಾಡ್ತಾರೆ? We will go will go see ಅದು ಏನಾಗುತ್ತೆ, sometimes I am somebody who go with the flow sir. Announce ಮಾಡಿದ್ದೀವಿ ಅನ್ನೋ ಕಾರಣಕ್ಕೆ I don't get obli obliged. ಆಗಬೇಕು, ಆಗೋ ಟೈಮಲ್ಲಿ ಆಗ್ತಾ ಇರಬೇಕು ಅಷ್ಟೇ. ಕೆಲವು ಆಗಲ್ಲ ಅಂದಾಗ ಅದನ್ನು ಆಗ್ತಾ ಇಲ್ಲ ಅಂತ ಹೇಳೋದಕ್ಕೆ ಅಥವಾ ಸದ್ಯಕ್ಕೆ ಆಗ್ತಾ ಇಲ್ಲ ಅಂತ ಹೇಳೋದಕ್ಕೆ ಮುಜುಗರ ಯಾಕೆ? ಅನೌನ್ಸ್ ಮಾಡಿದ್ದೀವಿ ಅನ್ನೋ ಕಾರಣಕ್ಕೆ ಏನೋ ಮಾಡೋಕ್ಕೆ ಹೋಗಿ ಜೀವನಗಳು ಹಾಳು ಮಾಡ್ಕೊಂಬಿಡ್ಬಾರ್ದು ಅಲ್ವಾ? ಸಿನಿಮಾ ಅನ್ನೋದು it's a serious thing, it's an entertainment, it is lot of money, lot of investment of time. ನೋಡ್ಕೊಂಡು ಮಾಡೋಣ. ಆ ಇಂಟೆನ್ಷನ್ ಲಾಕ್ ಆಗಿದೆ, ಒಂದು ಸಿನಿಮಾ ಮಾಡಬೇಕು ಅಂದ್ರೆ ಇಂಟೆನ್ಷನ್ ಲಾಕ್ ಆಗಿದೆ, ಸ್ಕ್ರಿಪ್ಟ್ ಲಾಕ್ ಆಗಿದ್ದನ್ನ ಸಿನಿಮಾ ಮಾಡ್ತೀವಿ ಸರ್. Yes sir.
ಅಂತ ಒಂದು ಸ್ಟಾರ್ಗಳು ಬೆಂಗಳೂರು ಸೆಂಟ್ರಲೈಸ್ ಆಗದೆ, ಅಂದರೆ ಈ ಥರ ಅಕೇಶನ್ಗಳು ಬಂದಾಗ, ಸಿನಿಮಾ ರಿಲೀಸ್ ಆಗ್ಬೋದು, ಬರ್ತ್ಡೇ ಫಂಕ್ಷನ್ ಆಗ್ಬೋದು ಇತ್ಯಾದಿ, ಬೆಂಗಳೂರು ಸೆಂಟ್ರಲೈಸ್ ಆಗದೆ ಬೇರೆ ಬೇರೆ ಕ- ರಾಜ್ಯದ ಬೇರೆ ಬೇರೆ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡೋದ್ರಿಂದ ಇನ್ನೊಂದು ಸೆಲೆಬ್ರೇಟ್ ಚೆನ್ನಾಗಿ ಆಗ್ಬೋದಲ್ಲ, ಯಾಕೆ ಬೆಂಗಳೂರು ಸೆಂಟ್ರಲೈಸ್ ಆಗ್ತಾ ಇದ್ದೀರಿ ಅಂತ?
ಯಾವ ವಿಚಾರಕ್ಕೆ? ಬರ್ತ್ಡೇ?
ಬರ್ತ್ಡೇ ಆಗ್ಬೋದು. ನಾಟ್ ನಾನು ನಿಮ್ಮೊಬ್ಬರನ್ನ ಕೇಳ್ತಾ ಇಲ್ಲ, ಜಸ್ಟ್ ಒಂದು ಇಂಡಸ್ಟ್ರಿ ಸ್ಟಾರ್ಗಳು.
ಇಲ್ಲ, ಏನಾಗುತ್ತೆ ಸರ್ ಇದು ಇದೇನಾಗುತ್ತೆ ಸರ್, ಒಂದು ಬರ್ತ್ಡೇ ಅಂತ ಬಂದಾಗ ಮನೆ ವಾತಾವರಣ, ಮನೆ ಅಕ್ಕಪಕ್ಕದಲ್ಲಿ ನಮ್ಮ ತಂದೆ ತಾಯಂದಿರೊಟ್ಟಿಗೆ ನಾವು ಇರಬೇಕು ಅನ್ನೋದು ಫಸ್ಟಿಂದ ನನ್ನ ಆಸೆ ಸರ್. ನಾನು ಹುಟ್ಟುಹಬ್ಬದ ದಿನ ನಾನು ಹಾಗೂ ನ್ಯೂ ಇಯರ್ ಪ್ರಪಂಚದಲ್ಲಿ ಎಲ್ಲೇ ಇದ್ದರೂ ನಾನು ಆ ದಿನ ವಾಪಸ್ ಬರ್ತಾಯಿದ್ದೆ. I used to always spend it with my parents, that's a prima. Yellow centralised ಅಲ್ಲ. ಆಮೇಲಿಂದ ಏನಾಗುತ್ತೆ, ಪ್ರತಿಯೊಬ್ಬರಿಗೂ ಒಂದು ಜಾಗ ಇದೆ ಈಗ ಮನೆ ಹತ್ತಿರ ಅಂದರೆ ಬರೋದಕ್ಕೆ ಈಸಿ, ಅದೂ ಅಭ್ಯಾಸ ಆಗೋಗಿದೆ. ಈಗ ಎಲ್ಲೋ ಒಂದು ಕಡೆ ಅಂದರೆ ಏನಾಗುತ್ತೆ, ಎಲ್ಲ ಕಡೆಯಿಂದ ಬಂದು ಆ ಊರಿಗೆ ಸೇರಿಸ್ಬೇಕಾದ್ರೆ I think ಆ ಊರಲ್ಲಿ ನಾವು ದೊಡ್ಡ ಕೇಯಾಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಇಲ್ಲಿರುವಂಥ ಒಂದು ಏರ್ಪಾಡು ಏರ್ಪಾಡು ಏನು ಮಾಡುವಂಥ ಶಕ್ತಿಗಳು, ಇಲ್ಲಿರೋ ಎಫಿಷಿಯನ್ಸಿ ನಮ್ಗೆ ಆ ಊರುಗಳಲ್ಲಿ ಸಿಗಲ್ಲ. ಯಾವುದೋ ಆಡಿಯೋ ಫಂಕ್ಷನ್ ಮಾಡ್ದಂಗೆ ಅಲ್ವಲ್ಲ, ಎಲ್ಲ ಕಡೆಯಿಂದ ಬರ್ತಾರೆ ಅಂದರೆ ಲಕ್ಷಾನುಗಟ್ಟಲೆ ಜನ ಸೇರೋಕ್ಕಾಗ್ಬಿಟ್ರೆ how do I control it sir? ಈಗ ಅದು only only politically they can control such crowd, we cannot. So I think it's a very dangerous thing to do, very dangerous thing to do. Yeah yeah you right, you right. ನಾನು ಹೇಳ್ತಾ ಇರೋದು ಪ್ರಾಕ್ಟಿಕಲಿ, ಅಫ್ಕೋರ್ಸ್ ಸರ್. ಅದಕ್ಕೆ ನಾವೇನು ಮಾಡ್ತೀವಿ, ಬರ್ತ್ಡೇಲಿ ಮಾಡಿದ್ರು ಆಡಿಯೋ ಫಂಕ್ಷನ್ ಅನ್ನೋದೇನಿದೆ, ಬೇರೆ ಬೇರೆ ಊರುಗಳಿಗೆ ಹೋಗಿ ನಾವು ಆದಷ್ಟು ಅಲ್ಲೂ ಸೇರೋಕ್ಕೆ ಇಷ್ಟಪಡ್ತಾ ಇರ್ತೀವಿ. ಬರ್ತ್ಡೇ ಅಂತ ಬಂದಾಗ it's universal thing ಅಲ್ಲ, ಎಲ್ಲರಿಗೂ ಕರೆದಂಗೆ ನಾವು ಫ್ಯಾನ್ಸ್ನ ನಾವು ಒಫಿಷಿಯಲಾಗಿ ಕರೆದಂಗೆ ಎಲ್ಲ ಫ್ಯಾನ್ಸ್ಗಳು ಅಲ್ಲಿಗೆ ಬನ್ನಿ ಅಂತ ಬಂದೇ ಬರ್ತಾರೆ. ಹೇಗೆ ಕಂಟ್ರೋಲ್ ಮಾಡಲಿ ನಾನು? ನಾನು ನಂದಲ್ಲ ಊರದು. ಅಲ್ಲಿ ಪೊಲೀಸ್ ಸಿಬ್ಬಂದಿಗಳದ್ದು ಇದು ಕಮ್ಮಿ ಇರುತ್ತೆ, ಎಫಿಷಿಯನ್ಸಿ ಕಮ್ಮಿ ಇರುತ್ತೆ. It is very dangerous ನನಗೆ. That's all.